Hi hello, welcome to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಕಂಪ್ಲೀಟ್ ಮದುವೆ ಮನೆ ವಿಡಿಯೋ ಆಗಿರುತ್ತೆ. ಸೊ ಇವತ್ತೊಂದು ಫ್ಯಾಮಿಲಿ ಫುಲ್ ಎಲ್ಲರೂ ಕೂಡ ಗಾಡೀಲಿ ಬಂದಿದ್ದೀವಿ ಮದುವೆಗೆ. ಸೊ ನಮ್ಮ ರಿಲೇಷನ್ದೇ ಒಂದು ಮದುವೆ ಇತ್ತು, ಫಂಕ್ಷನ್ನು. ಇದು ಕಂಪ್ಲೀಟ್ ಮದುವೆ ಮನೆ ವಿಡಿಯೋನೇ ಆಗಿರುತ್ತೆ. ಬನ್ನಿ, ಏನೆಲ್ಲ ಆಯಿತು, ಹೆಂಗೆಲ್ಲ ಎಂಜಾಯ್ ಮಾಡಿದ್ವಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಇದು. ಸೊ ಸಖತ್ತಾಗಿ ಡೆಕೋರೇಷನ್ ಮಾಡಿದ್ದಾರೆ. ಬಟ್ ನಾವು ಹೋಗಿದ್ದು ಒಂದು 7 ಗಂಟೆ ಆಗಿತ್ತು, ಇನ್ನೂ ಯಾರೂ ಕೂಡ ಬಂದಿರಲಿಲ್ಲ. ಗೆಸ್ಟು ಎಲ್ಲರೂ ಕೆಲವೊಬ್ಬರು ಇದ್ದರು ಅಷ್ಟೇ, ಇನ್ನು ಗಂಡು ಹೆಣ್ಣು ಯಾವುದು ಬಂದಿರಲಿಲ್ಲ. ಗಂಡಿನ ಮನೆ ಕಡೆಯಿಂದ ಮತ್ತು ಹೆಣ್ಣಿನ ಮನೆ ಕಡೆಯಿಂದ ಇನ್ನೂ ಛತ್ರಕ್ಕೆ ಯಾರೂ ರೀಚ್ ಆಗಿರಲಿಲ್ಲ. ಹಾಗೆಯೇ ಮದುವೆ ಮನೆ ಒಂದು ಫುಲ್ ರೌಂಡ್ ಹಾಕಿದ್ವಿ. ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಂಟ್ರೆನ್ಸೇ ಗಣಪನ ಇಟ್ಟಿದ್ದಾರೆ. ಎಲ್ಲ ಮದುವೆ ಮನೇಲೂ ಅಷ್ಟೇ ಅಲ್ವಾ. ನೋಡಿ, ಇದು ಹಾಲು, ರಿಸೆಪ್ಷನ್ ಹಾಲು. ಹಾಗೆಯೇ ಹೋಗಿದ್ವಿ, ಒಂದು ಕೆಲವೊಂದು ಫೋಟೋಸ್ಗಳನ್ನ ಕ್ಲಿಕ್ ಮಾಡ್ಕೊಂಡ್ವಿ. ತುಂಬ ಜನ ಆದರೆ ಫೋಟೋಗಳು ತಗೊಳಕ್ಕೂ ಸ್ವಲ್ಪ ಹಿಂಸೆ ಆದಂಗೆ ಆಗುತ್ತೆ, ಏನೋ ಒಂಥರ ಮುಜುಗರ ಆಗ್ತಾ ಇರುತ್ತೆ. ಈಗೆಲ್ಲ ಕಾಮನ್ನು, ಆದರೂ ಕೂಡ ನಮಗೆ ಏನೋ ಒಂಥರ ಮುಜುಗರ ಆಗ್ತಿರುತ್ತೆ. ಹಾಗೆ ಆಚೆ ಬಂದು ಒಂದಿಷ್ಟು ಫೋಟೋಸ್ಗಳನ್ನ ತಗೊಂಡ್ವಿ. ಇಲ್ಲೇ ಗಣಪತಿ ಹತ್ರ ಅಲ್ಲಿ ಇಲ್ಲಿ ಡೆಕೋರೇಷನ್ ಎಲ್ಲ ಇರೋ ಜಾಗದಲ್ಲಿ ಒಂದಿಷ್ಟು ಫೋಟೋಸ್ಗಳನ್ನ ತಗೊಂಡ್ವಿ. ಎಲ್ಲರೂ ಅಷ್ಟೇ ರೆಡಿ ಆದಾಗ ಫೋಟೋಗಳನ್ನ ತಗೋಬೇಕಂತ ಎಲ್ರಿಗೂ ಅನಿಸುತ್ತೆ ಅಲ್ವಾ. ಅದು ತುಂಬ ಜನ ಇದ್ದರೆ ಏನೋ ಒಂಥರ ಅನಿಸ್ತಾ ಇರುತ್ತೆ. ನನಗಂತೂ ನಿಜವಾಗ್ಲೂ ವೀಡಿಯೋಸ್ ಮಾಡೋಕ್ಕಾಗಿರಲಿ ಇಲ್ಲ ಫೋಟೋಸ್ ತಗೊಳಕ್ಕಾಗಿರಲಿ ತುಂಬ ಜನ ನಮ್ಮನ್ನೇ ಗಮನಿಸ್ತಾರೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ನನಗೆ ತುಂಬ ಮುಜುಗರ, ಅದೇನೋ ಗೊತ್ತಿಲ್ಲ. ಕೆಲವೊಬ್ರು ಏನೋ ಅಂದ್ಕೊಳಲ್ಲ, ಆದರೂ ನಮಗೆ ಅದೊಂಥರ ಏನೋ ಒಂಥರ ಫೀಲು, ಏನೋ ಯಾವಾಗಲೂ ಫೋಟೋ ತಗೊಳೋದು ಮತ್ತು ವೀಡಿಯೋಸ್ ಮಾಡ್ಕೊಳೋದು ಸ್ವಲ್ಪ ಇರಿಟೇಷನ್ ಅನಿಸ್ತಾ ಇರುತ್ತೆ. ಮದುವೆ ಅಂದರೆ ಲೈಫಲ್ಲಿ ಒಂದು ಸಲ ಆಗೋದು, ಅದು ತುಂಬಾ ಗ್ರ್ಯಾಂಡಾಗಿ ಆಗಬೇಕು, ನಾವು ಇಷ್ಟಪಟ್ಟಂಗೆ ಆಗಬೇಕು ಅಂತ ಎಲ್ಲ ಇರುತ್ತಲ್ವ. ಅದೇ ರೀತಿ ಇವರು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಅಲ್ಲೇ ತುಂಬ ಸುಮಾರು ಹೊತ್ತು ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ಮತ್ತು ಫ್ಯಾಮಿಲಿ ಫುಲ್ ಹೋಗಿರೋದ್ರಿಂದ ಏನೋ ಒಂಥರ ಖುಷಿ. ಫ್ಯಾಮಿಲಿ ಜೊತೆ ಆಚೆ ಹೋದಾಗ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಅದು ಫ್ಯಾಮಿಲಿ ಫಂಕ್ಷನ್ ಅಂದರೆ ಇನ್ನೂ ತುಂಬಾ ಖುಷಿ ಇರುತ್ತೆ. ಹಾಗೆ ಒಂದಿಷ್ಟು ಫೋಟೋಸ್ಗಳನ್ನ ತಗೊಂಡು ಅಲ್ಲಿ ಹೋಗಿ ಸುಮ್ಮನೆ ಕೂತ್ಕೊಂಡ್ವಿ, ಅವ್ರು ಬರೋವರೆಗೂ ಇನ್ನೇನು ಮಾಡೋದಂತ ಹೇಳ್ಬಿಟ್ಟು. ಇನ್ನೂ ಜನ ಯಾರೂ ಬಂದಿಲ್ಲ ನೋಡಿ, ಸುತ್ತಮುತ್ತ ಎಲ್ಲ ಫುಲ್ ಖಾಲಿ ಖಾಲಿ ಇದೆ. ಒಂದಿಷ್ಟು ಕೆಲವೊಂದು ಜನ ಬಂದಿದ್ದಾರೆ, ಕೆಲವೊಂದು ಜನ ಬಂದಿಲ್ಲ. ಅಲ್ಲಿ ಕೆಲವೊಬ್ಬರು ಕೂತಿದ್ರು. ಸೊ ಹಾಗೆಯೇ ನಾನು ವೀಡಿಯೋ ಮಾಡಿಕೊಂಡು ಹೋದೆ. ರಿಸೆಪ್ಷನ್ಗೆ ಕೂರ್ಸೋದು ತುಂಬಾ ಲೇಟ್ ಆಯಿತು.
ಅದು ವಿಡಿಯೋ ಸ್ವಲ್ಪ ಕ್ಲಿಯರಾಗಿ ಬಂದಿಲ್ಲ, ಅಂದರೆ ಕ್ಲಿಯರಾಗಿ ಬಂದಿದೆ. ಸೊ ಕ್ಯಾಮ್ರಾ ಹೆಚ್ಚು ಕಮ್ಮಿ ಆಗಿದೆ. ಸೊ ಹಾಗಾಗಿ ಆಮೇಲೆ ರಿಸೆಪ್ಷನ್ನು ಇನ್ನು ಸ್ಟಾರ್ಟ್ ಆದಮೇಲೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡ್ವಿ. ಆಮೇಲೆ ರಿಸೆಪ್ಷನ್ಗೆ ಗಂಡು ಹೆಣ್ಣು ಎಲ್ಲ ಬಂದಮೇಲೆ ಇನ್ನೇನಿರುತ್ತೆ ಅಲ್ವಾ. ಸೊ ಮನೆಗೆ ಹೊರಡಬೇಕಿತ್ತು, ನಾನು ಉಳ್ಕೊಳೋ ಆಗಿರಲಿಲ್ಲ. ಮತ್ತು ಬೆಳಗ್ಗೆ ಮುಹೂರ್ತಕ್ಕೆ ಬರಬೇಕಿತ್ತು. ಊಟ ಮಾಡೋಣ ಅಂತ ಊಟದ ಹಾಲ್ಗೆ ಬಂದ್ವಿ. ವೆರೈಟಿ ವೆರೈಟಿ ಭೋಜನ, ಮದುವೆ ಅಂದರೆ ಎಲ್ಲರೂ ಅಷ್ಟೇ ಅಲ್ವಾ. ಒಬ್ಬಟ್ಟು, ಪಾಯಸ, ಬೂಂದಿ, ಸ್ವೀಟು ಎಲ್ಲನೂ ಇರುತ್ತೆ. ಗೀ ರೈಸ್, ಪಲಾವ್, ಚಿತ್ರಾನ್ನ, ರೋಟಿ, ಪರೋಟ ಎಲ್ಲ ಕೂಡ ಮಾಡಿಸಿದ್ರು. ಅಂದರೆ ಸಖತ್ ಭರ್ಜರಿ ಭೋಜನ ಕೂಡ ಆಯಿತು. ಆ ರಿಸೆಪ್ಷನ್ನಿಂದು ಹಾಲ್ ಇಲ್ಲಿ ಕೂಡ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲೊಂದು ಟೀ ಫಿಕ್ಸ್ ಮಾಡಿದ್ದಾರೆ. ಊಟಕ್ಕಂತೂ ತುಂಬಾ ರಶ್ ಇತ್ತು. ಫಸ್ಟ್ ಅಂತಿಗೆ ಹೋಗೋಣ ಅಂದ್ಕೊಂಡ್ವಿ. ರಿಸೆಪ್ಷನ್ ನೋಡಿಕೊಂಡು ಅಲ್ಲಿ ಕೂತಿದ್ವಿ ಸ್ವಲ್ಪ ಹೊತ್ತು. ಆಮೇಲೆ ಫ್ರೆಂಡ್ಸ್ಗಳ ಜೊತೆ, ಫ್ಯಾಮಿಲಿ ಜೊತೆ, ನೆಂಟರುಗಳ ಜೊತೆ ಮತ್ತೆ ಊಟಕ್ಕೆ ಬಂದ್ವಿ. ಒಂದೊಂದು ಸಲ ಫಂಕ್ಷನ್ಗಳಲ್ಲೇ ಸಿಕ್ಕಿರ್ತಾರೆ ಫ್ರೆಂಡ್ಸ್ಗಳು, ಫ್ಯಾಮಿಲಿ ಮೆಂಬರ್ಸು. ಅಲ್ಲಿ ಕೂತ್ಕೊಂಡು ಅವ್ರ ಹತ್ರ ಮಾತಾಡಿಕೊಂಡು, ಹರಟೆ ಹೊಡ್ಕೊಂಡು, ಎಂಜಾಯ್ ಮಾಡಿಕೊಂಡು ಏನೋ ಒಂಥರ ಖುಷಿ ಆಗುತ್ತೆ. ಯಾಕೆಂದರೆ ನಾವು ಫ್ರೀ ಇದ್ದಾಗ ಆಗಲಿ, ಫ್ರೀ ಟೈಮಲ್ಲಾಗಲಿ ಅವ್ರನ್ನ ಭೇಟಿ ಮಾಡೋಕ್ಕೆ ಆಗಿರಲ್ಲ. ಈ ಥರ ಫಂಕ್ಷನ್ಗಳಲ್ಲಿ ಫ್ಯಾಮಿಲಿ ಮೆಂಬರ್ಸ್, ಪ್ರತಿಯೊಬ್ಬರು ಫ್ರೆಂಡ್ಸು ಎಲ್ಲರೂ ಕೂಡ ಸಿಗ್ತಾರೆ. ಬಟ್ ಅವ್ರ ಹತ್ರ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಕುತ್ಕೊಳ್ಳೋದೇ ಒಂದು ಖುಷಿ ಅನಿಸುತ್ತೆ. ಮನೆ, ಸಂಸಾರ, ಫ್ಯಾಮಿಲಿ ಅಂತ ಹೆಣ್ಮಕ್ಳು ಎಲ್ಲೋ ಕಳೆದೋಗಿರ್ತೀವಿ. ಆದರೆ ಈ ಥರ ಫಂಕ್ಷನ್ಗಳಲ್ಲಿ ಮತ್ತೆ ಎಲ್ಲ ಸೇರ್ತೀವಲ್ವ, ಅದೇ ಖುಷಿ. ಊಟ ಎಲ್ಲ ಮುಗಿಸಿ ರಿಸೆಪ್ಷನ್ ಹಾಲ್ಗೆ ಬಂದು ಸೊ ಹುಡುಗ ಹುಡುಗಿಗೆ ವಿಶ್ ಮಾಡಿ ಅಲ್ಲಿಂದ ಹೊರಟ್ವಿ. ಈ ಒಂದು ವಿಡಿಯೋ ಇಷ್ಟೇ ಆಗಿರುತ್ತೆ. ಸೊ ಎಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, thank you for watching. Bye friends. ಕೆಲವೊಂದು ಫೋಟೋಸ್ಗಳನ್ನ ಇಲ್ಲಿ ಸ್ಕಿಪ್ ಆಗಿದೆ. ನಾನು ಕೆಲವೊಂದು ಫೋಟೋಸ್ಗಳನ್ನ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿಲ್ಲ. ನೆಕ್ಸ್ಟು ಒಂದೇ ಒಂದು ಪಿಕ್ಚರ್ ಇಲ್ಲಿ ಆ್ಯಡ್ ಆಗಿದೆ, ಅದು ವಿಡಿಯೋ ಮಾಡುವಾಗ ಸ್ಕಿಪ್ ಆಗಿದೆ friends. So bye bye, thank you so much. ಎಲ್ರಿಗೂ ಕೂಡ, ನೀವು ಕೂಡ ವಧುವರಗಳಿಗೆ ವಿಶ್ ಮಾಡಿ, ನವ ದಂಪತಿಗಳಿಗೆ ವಿಶ್ ಮಾಡಿ. Okay, thank you, bye.